ಎಲ್ಲ ನನ್ನ ವೃತ್ತಿ ಬಾಂಧವರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಸುರೇಖಾ. ಇವತ್ತಿನ ಈ ವಿಡಿಯೋದಲ್ಲಿ ಶತಮಾನದ ಸಂತ, ನುಡಿದಂತೆ ನಡೆದ, ನಡೆದಂತೆ ನುಡಿದ, ನಮ್ಮ ವಿಜಯಪುರ ಜಿಲ್ಲೆಯ ನಡೆದಾಡುವ ದೇವರು ಎಂದೇ ಪ್ರಸಿದ್ಧರಾಗಿರುವ ನಮ್ಮ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಅವರ ನೈಜ ಕಥೆಗಳ ಕುರಿತು ಸ್ವಲ್ಪ ಕಿರುಪರಿಚಯ ಮಾಡಿಕೊಳ್ಳಲು ಇಚ್ಛಿಸುತ್ತೇನೆ. ನಾವು ಅವರ ವ್ಯಕ್ತಿತ್ವದಿಂದ ಅವರ ಸರಳ ನುಡಿಗಳನ್ನು, ಅವರ ಆದರ್ಶ ವ್ಯಕ್ತಿತ್ವವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕುರಿತು ಸಣ್ಣ ಕಿರು ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.
ಸಿದ್ದೇಶ್ವರ ಸ್ವಾಮೀಜಿ ಇವರ ಪ್ರವಚನದ ವಿಶೇಷತೆ ಏನೆಂದರೆ, ಇವರು ಯೋಗಶಾಸ್ತ್ರ, ವಚನಶಾಸ್ತ್ರ, ದಾಸ ಸಾಹಿತ್ಯ, ಉಪನಿಷತ್ತು, ಮಹಾಭಾರತ, ರಾಮಾಯಣ ಹೀಗೆ ಹಲವಾರು ಸಾಹಿತ್ಯಗಳನ್ನು ಓದಿದ್ದಾರೆ, ಅಧ್ಯಯನ ಮಾಡಿದ್ದಾರೆ. ಜಗತ್ತಿನ ಎಲ್ಲ ಜ್ಞಾನವನ್ನು ನಮ್ಮೆಲ್ಲರಿಗೆ, ಅಂದರೆ ಜನಸಾಮಾನ್ಯರಿಗೆ ತುಂಬ ಸರಳವಾಗಿ, ಸುಂದರವಾಗಿ, ಅದ್ಭುತವಾದ ತಮ್ಮ ಮಾತುಗಳಿಂದ ಜನರ ಮನಮುಟ್ಟುವ ಹಾಗೆ ಹೇಳ್ತಾರೆ. ಜೊತೆಗೆ ಸರಳ ಭಾಷೆ, ಸುಂದರ ದಾಟಿ, ತಮ್ಮ ಪದಪ್ರಯೋಗಗಳ ಮೂಲಕ ಜೀವನದ ಸಾರವನ್ನು ಸುಲಭವಾಗಿ ಜನರಿಗೆ ತಿಳಿಸಿದರು ನಮ್ಮ ಶ್ರೀಗಳು. ಸ್ವಾಮೀಜಿ ಎಂದರೆ ಕಾವಿದಾರಿಗಳು, ಆದರೆ ನಮ್ಮ ಶ್ರೀಗಳು ಶುದ್ಧ ಬಿಳಿ ಬಣ್ಣದ ಬಟ್ಟೆಯಲ್ಲಿ ಇದ್ದವರು. ಅನ್ನದಾತ, ಜ್ಞಾನದಾತರಾದ ಸಿದ್ದೇಶ್ವರ ಸ್ವಾಮಿಗಳು ಕಾಯಕಯೋಗಿ ಅಂತನೂ ಗೌರವದಿಂದ ಕರೆಯಲ್ಪಟ್ಟವರು. ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಬಗ್ಗೆ ಒಂದಿಷ್ಟು ಪರಿಚಯ ಮಾಡಿಕೊಡುವ ಪ್ರಯತ್ನ ಮಾಡ್ತಾ ಇದ್ದೇನೆ. ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದ ಸಾಮಾನ್ಯ ರೈತ ಕುಟುಂಬದಲ್ಲಿ 1941 ಅಕ್ಟೋಬರ್ 24ರಂದು ಜನಿಸಿದರು. ಇವರ ಮೊದಲ ಹೆಸರು ಸಿದ್ಧಗೊಂಡಪ್ಪ. ತಮ್ಮ ಗ್ರಾಮದಲ್ಲಿಯೇ 4ನೇ ತರಗತಿಯವರೆಗೆ ಓದಿದ ಮೇಲೆ ಸಿದ್ಧಗೊಂಡಪ್ಪ ಜ್ಞಾನ ಯೋಗಾಶ್ರಮದ ಆಗಿನ ಮಠಾಧಿಪತಿಯಾಗಿದ್ದ ಮಲ್ಲಿಕಾರ್ಜುನ ಸ್ವಾಮಿಗಳ ಬಳಿಗೆ ಬರ್ತಾರೆ. ಮಲ್ಲಿಕಾರ್ಜುನ ಸ್ವಾಮಿಗಳು ತಮ್ಮ ಪ್ರವಚನದ ಮೂಲಕ ಜನರಲ್ಲಿ ಜ್ಞಾನದ ಜ್ಯೋತಿಯನ್ನು ಬೆಳಗ್ತಾ ಇದ್ದರು. ಮಲ್ಲಿಕಾರ್ಜುನ ಸ್ವಾಮಿಗಳು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅವರಿಗೆ ಊಟ, ವಸತಿಗೆ ವ್ಯವಸ್ಥೆ ಮಾಡಿದರು. ಇದರಿಂದ ಸಾವಿರಾರು ಮಕ್ಕಳು ವಿದ್ಯಾವಂತರಾದರು. ಹಾಗೆ ವಿದ್ಯೆ ಕಲಿಯಲು ಬಂದ ಸಾವಿರಾರು ಮಕ್ಕಳಲ್ಲಿ ಬಾಲಕ ಸಿದ್ಧಗೊಂಡಪ್ಪ ಒಬ್ಬರಾಗಿದ್ದರು. ಜ್ಞಾನಯೋಗಿ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಅಪರೂಪದ ಮತ್ತು ಅನನ್ಯ ಸಂತ. 14ನೇ ವಯಸ್ಸಿನಲ್ಲಿಯೇ ಗದುಗಿನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯವರ ಶಿಷ್ಯರಾಗಿ ಸೇರಿಕೊಂಡು ಆಧ್ಯಾತ್ಮಿಕತೆಯ ಕಡೆಗೆ ವಾಲಿದರು. ಗುರುಗಳ ಬಳಿಯೇ ಇದ್ದುಕೊಂಡು ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿದರು. ಸಿದ್ದೇಶ್ವರ ಸ್ವಾಮಿಗಳು ನಿಗರ್ವಿಯಾಗಿದ್ದರು. ದೈವಿಕತೆ ಮತ್ತು ದೈವಿಕ ಬುದ್ಧಿವಂತಿಕೆ ಅವರ ಮಾತುಗಳಲ್ಲಿ ಹಾಗೂ ಜೀವನದಲ್ಲಿ ನಿರಂತರವಾಗಿ ಕಾಣಿಸ್ತಾ ಇತ್ತು. ವಿಜಯಪುರದ ಜೀವಂತ ದೇವರು ಎಂದು ಪ್ರಸಿದ್ಧಿಯಾದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ದೈವಭಕ್ತಿಯನ್ನು ನೈಜ ಮತ್ತು ನೇರ ನುಡಿಗಳಿಗೆ ಸಾಕ್ಷಿಯಾಗಿದ್ದಾರೆ. ಸಿದ್ದೇಶ್ವರ ಸ್ವಾಮೀಜಿಯವರ ಉಪನ್ಯಾಸ ಸಾಮಾನ್ಯ ಮನುಷ್ಯರು ಬದುಕುವುದು ಹೇಗೆ, ನಾವು ಹೇಗೆ ಬದುಕಬೇಕು, ಜೀವನಕ್ಕೆ ಹೇಗೆ ದಾರಿ ಮಾಡಿಕೊಳ್ಬೇಕು ಅಂತ ಮಾಡ್ತಾ ಇದ್ದ ಉಪನ್ಯಾಸಗಳು ಲಕ್ಷಾಂತರ ಜನರ ಜೀವನವನ್ನೇ ಬದಲಾಯಿಸಿದೆ.
ಕೋಟ್ಯಂತರ ಭಕ್ತರು ಇದ್ದರು. ಬಯಸಿದ್ದೆಲ್ಲವನ್ನು ತಂದು ಕಾಲ್ಬುಡಕ್ಕೆ ಸುರಿಯಬಲ್ಲ ಶ್ರೀಮಂತ ಭಕ್ತ ಸಮೂಹ ಇತ್ತು. ಬಯಸಿದರೆ ಕೋಟ್ಯಂತರ ರೂಪಾಯಿ ಸರ್ಕಾರಿ ಹಣ ಬಂದು ಮಠದಂಗಳದಲ್ಲಿ ಬೀಳ್ತಾ ಇತ್ತು. ಆದರೆ ಆ ಸಂತ ಯಾವತ್ತೂ ಕೂಡ ತಮ್ಮ ಅಂಗಿಗೆ ಜೇಬು ಇಟ್ಕೊಳ್ಳಿಲ್ಲ. ಆ ದೇವರಲ್ಲಿ ಅಹಂಕಾರವಿರಲಿಲ್ಲ. ಬಡವ ಬಲ್ಲಿದ ಎಂಬ ಭೇದವಿರಲಿಲ್ಲ. ನಾನು ಇಲ್ಲ, ನೀನು ಇಲ್ಲ, ಇಲ್ಲವೆಂಬುದು ಕೂಡ ತಾನಿಲ್ಲ ಗುಹೇಶ್ವರನೆಂಬುದು ತಾ ಬಯಲು ಎಂಬ ಸತ್ಯವನ್ನು ಬದುಕಿನುದ್ದಕ್ಕೂ ಪಾಲಿಸಿಕೊಂಡು ಬಂದ ಆ ಮಹಾಸಂತ ಇಡೀ ನಾಡನ್ನು ಶೋಕಸಾಗರಕ್ಕೆ ಮುಳುಗಿಸಿದ ಅನಂತದೆಡೆಗೆ ನಡೆದು ಹೋಗಿದ್ದಾರೆ. ಸಿದ್ದೇಶ್ವರರು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪಡೆದರು. ಕೊಲ್ಹಾಪುರ್ ವಿಶ್ವವಿದ್ಯಾಲಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದ ಶ್ರೀಗಳು ಕನ್ನಡ, ಸಂಸ್ಕೃತ, ಮರಾಠಿ, ಇಂಗ್ಲಿಷ್ ಹಾಗೂ ಹಿಂದಿ ಭಾಷೆಗಳ ಮೇಲೆ ಹಿಡಿತವನ್ನು ಸಾಧಿಸಿದ್ದರು. ತಮ್ಮ ಜೀವಮಾನದಲ್ಲಿ ಸುಮಾರು 50 ವರ್ಷಗಳ ಕಾಲ ಪ್ರವಚನಗಳ ಮೂಲಕ ಭಕ್ತರ ಮನಸ್ಸುಗಳ ಕಲ್ಮಶ ತೆಗೆದು ಅಲ್ಲಿ ಸಜ್ಜನಿಕೆಯ ಬೆಳಕು ತುಂಬುತ್ತಾ ಬಂದ ಕೀರ್ತಿ ನಮ್ಮ ಸಿದ್ದೇಶ್ವರ ಶ್ರೀಗಳಿಗೆ ಸಲ್ಲುತ್ತದೆ. ಗುರುಗಳಾಗಿದ್ದ ಮಲ್ಲಿಕಾರ್ಜುನ ಶಿವಯೋಗಿಗಳು ಕೊಟ್ಟ ಪ್ರವಚನಗಳನ್ನು ಬರೆದಿಟ್ಟುಕೊಂಡಿದ್ದ ಸಿದ್ದೇಶ್ವರರು ಅದನ್ನು ಸಿದ್ಧಾಂತ ಶಿಖಾಮಣಿ ಎಂಬ ಪುಸ್ತಕದಲ್ಲಿ ದಾಖಲಿಸಿದರು. ಆ ಪುಸ್ತಕ ಪ್ರಕಟವಾದಾಗ ಶ್ರೀಗಳಿಗೆ 19 ವರ್ಷ ವಯಸ್ಸು. ಆ ಬಳಿಕ ಶ್ರೀಗಳು ಸಾಕಷ್ಟು ಪುಸ್ತಕಗಳನ್ನು ಹೊರತಂದರು. ಸಿದ್ದೇಶ್ವರ ಶ್ರೀಗಳ ಪ್ರವಚನ ಅಂದರೆ ಅಲ್ಲಿ ಜನಸಾಗರವೇ ಸೇರ್ತಾ ಇತ್ತು. ಅವರು ಆಡುತ್ತಿರುವ ಒಂದೊಂದು ಮಾತುಗಳು ಬದುಕಿಗೆ ದಾರಿ ತೋರ್ತಾ ಇತ್ತು. ಆಧ್ಯಾತ್ಮ ಜಗತ್ತಿನ ಚಕ್ರವರ್ತಿಯಾಗಿ ಮೆರೆದಾಡುವ ಅವಕಾಶಗಳಿದ್ದರೂ ಕೂಡ ಅವರು ಆ ಪಟ್ಟಕ್ಕೆ ಯಾವತ್ತೂ ಆಸೆ ಪಡಲಿಲ್ಲ. ಆದರೆ ಶಿಷ್ಯ ಮನಸ್ಸುಗಳಲ್ಲಿ ಅವರು ಆಧ್ಯಾತ್ಮ ಚಕ್ರವರ್ತಿಯಾಗಿ ಮೆರೆದರು. ಸಿದ್ದೇಶ್ವರ ಶ್ರೀಗಳು ಬಿಳಿಯ ವಸ್ತ್ರಕ್ಕೂ ಜನ್ಮ ಜನ್ಮದ ನಂಟೇನು ಅನ್ನುವ ಹಾಗಿತ್ತು. ತೀರಾ ಸರಳ ಉಡುಗೆಯನ್ನು ಅಭ್ಯಾಸ ಮಾಡಿಕೊಂಡಿದ್ದ ಶ್ರೀಗಳು ಕಡೆಯವರೆಗೂ ಹಾಗೇ ಬದುಕಿ ಭಕ್ತರಿಗೂ ಕೂಡ ಬದುಕಿನ ದಾರಿಯನ್ನು ತೋರಿಸಿದರು. ವಯೋಸಹಜ ಅನಾರೋಗ್ಯ ಅವರಲ್ಲಿಯೂ ಕಾಡಿತ್ತು. ಆಶ್ರಮದಲ್ಲಿಯೇ ಚಿಕಿತ್ಸೆ ಪಡೆದಿದ್ದ ಶ್ರೀಗಳು ಆಸ್ಪತ್ರೆಗೆ ದಾಖಲಾಗಲು ಇಚ್ಛಿಸಲಿಲ್ಲ. ಉತ್ತಮ ಚಿಕಿತ್ಸೆ, ದೊಡ್ಡ ಆಸ್ಪತ್ರೆ ಅಂತ ಬಂದ ರಾಜಕಾರಣಿಗಳಿಗೂ ಸಹ ಕೈ ಮುಗಿದು ಪ್ರಕೃತಿಯನ್ನು ವಿರೋಧಿಸಿ ಬದುಕುವ ಇಚ್ಛೆ ತಮಗಿಲ್ಲ ಎಂದು ಶ್ರೀಗಳು ಸ್ಪಷ್ಟಪಡಿಸಿದರು. ವೈಕುಂಠ ಏಕಾದಶಿಯ ದಿನ ಸಂಜೆ ಸ್ವರ್ಗದ ಬಾಗಿಲು ತೆಗೆದ ಹೊತ್ತಿಗೆ ಅವರ ಆತ್ಮವನ್ನು ಆ ಭಗವಂತ ಕರೆಯಿಸಿಕೊಂಡ. ಸಿದ್ದೇಶ್ವರರು ಇಚ್ಛಾಮರಣಿಯಂತೆ ತಮ್ಮ ದೇಹವನ್ನು ತೊರೆದು ಅನಂತದಲ್ಲಿ ಲೀನವಾಗಿ ಹೋದರು. ದೇಹವನ್ನು ಮಣ್ಣಾಗಿಡೋದು ಬೇಡ, ಅದನ್ನು ಅಗ್ನಿಗೆ ಅರ್ಪಿಸಿ ಚಿತಾಭಸ್ಮವನ್ನು ನದಿ ಅಥವಾ ಸಮುದ್ರಕ್ಕೆ ಸೇರಿಸಿ ಯಾವುದೇ ವಿಧಿವಿಧಾನ ಬೇಡ, ಯಾವುದೇ ಸ್ಮಾರಕ ಗದ್ದುಗೆ ಬೇಡ ಎಂದು ತಮ್ಮ ಭಕ್ತರಿಗೆ ಹೇಳುವ ಮೂಲಕ ಇನ್ನೂ ಜೀವಂತವಾಗಿದ್ದಾರೆ.
ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಕುರಿತು ನನ್ನದೊಂದು ಕವನ.